ಹಂಸಿಂದ ಆ ಕಡೆ ಮತ್ತೆ ಕೊಡ್ತಾ ಹಂಸ.
ಹೆಂಗೋ ಆಗೈತಾ.
ಗಾಡಿ.
ಪುಣ್ಯ ಯಾವ ಸಿಲಿಂಡ್ರ್ ಲೀಕೇಜ್ ಅನ್ನಿಲ್ಲ. ಲೀಕೇಜ್ ಆಗಿದ್ರೆ ಅಷ್ಟೇ ಕತೆ.
ಅಷ್ಟ ಫಸ್ಟು.
ಹಾಂ, ಫುಲ್ ಊಸಾಗೋಗೋದು.
ಇನ್ನೇನು ಕ್ಯಾಪ್ ಇತ್ತಲ್ಲ ಅಣ್ಣ, ಕ್ಯಾಪ್ ಇದ್ವಲ್ಲ.
ಹಾಂ ಹಾಂ, ಕ್ಯಾಪಂದಲ್ಲ, ಸಿಲಿಂಡ್ರು ಇದಾಗ್ಬಿಟ್ರೆ ಲೀಕೇಜ್ ಆದ್ರೆ ಪಿನ್ ಕಟ್ ಆಗ್ಬಿಡ್ತವೆ. ಪಿನ್ ಕಟ್ ಆಗಿದ್ರೆ ಅಷ್ಟೇ ಕತೆ ಇವು. ನೋಡಿ ಹೆಂಗೆ ಸದ್ಯ ಯಾವಾಗಲೂ ಸೆಡ್ನಂಚಲ್ಲಿ ಕೆಳಗೆ ಇಬ್ಬರು ಮೂರು ಜನ ನಿಂತಂಗೆ ನಿಂತಿರೋ ಸ್ಕೂಟ್ರಲ್ಲಿ. ಇವತ್ತು ಪುಣ್ಯಕ್ಕೆ ಯಾರೂ ಇಲ್ಲ ಅಲ್ಲಿ. ಜೋರಾಗಿ ಬಂದಿರ್ಬೇಕು. ಇಲ್ಲ, ಜೋರಾಗಿ ಬರ್ನಿಲ್ಲ. ಜೋರಾಗಿ ಬಂದಿದ್ರೆ ಇನ್ನೂ ಇದಾಗ್ಬಿಡ್ದು. ಸ್ಲೋವಾಗಿ ಬಂದವನ ಅದು ಕಂಟ್ರೋಲ್ ಸಿಗ್ನಿಲ್ಲ ಅದು ಗಾಡಿ. ಬಂದ ಬಂದ. ಹ್ಞೂ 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 ಟೈರ್ ಏನು ಅನ್ನಿಲ್ವಲ್ಲ. ಟೈರ್ ಬ್ಲಾಸ್ಟ್ ಆಗಿದ್ರೆ ಕಂಟ್ರೋಲ್ ಸಿಗ್ನಿಲ್ಲ ತಡಪ್ಪ ಅನ್ಬೋದಾಗಿತ್ತು. ಇದು ಹೆಂಗಾಯ್ತು ಅಂತ ಗೊತ್ತಾಗಿಲ್ಲ ಇದು.
ನೀನು ನೋಡ್ಕೋ.
ಅಣ್ಣ ಒಬ್ಬ ಮ್ಯಾಕ್ ಹತ್ ನಿಂತ್ಕೊಳ್ಳಿ, ಇಬ್ರು ಎತ್ತ ಮಾರ್ಗೆ ಇನ್ನೊಬ್ಬ ತಳ್ಳಿ ಒಬ್ರು.
ಇಲ್ಲ, ನಾನೇ ಅಲ್ಲಿ ಹೋಗ್ಬೇಕಾಯ್ತದೆ ಮತ್ತೆ ರಿಸ್ಟ್ ಹೊಡಿಕೆ.
ಅಣ್ಣ, ಯಾವ ಏಜೆನ್ಸಿಗೆ ಇವತ್ತು ಲೋಡು? ಯಾವ ಏಜೆನ್ಸಿಗೆ? ಇದು ಅಂಕೆ ಹೊಡೆದು ಏನಿಲ್ಲ ವೀಡಿಯೋ. ಹಾಂ, ಇದು ಇನ್ನೂ ಇಲ್ಲ ಐತಿಯಾ ನೀನು? ಫೋನ್ ಮಾಡಿದ್ರೆ ಫೋನೇ ಬರ್ತಾನ ನನಗೆ. ಇಲ್ಲಿ ಸಿಗುದಿಲ್ವಾ? ಸಿಗ್ತದೆ ತೋಪಲ್ಲಿ ನಿಂತಿದ್ದ.
ಒಂದೊಂದ್ಸಲ ಸಿಗ್ತದೆ, ಒಂದೊಂದ್ಸಲ ಸಿಕ್ಕಲ್ಲ. ಬಿದ್ದ ಟೈಮ್ಲಿ ಇಲ್ಲೇ ಅವನಿ.
ಎಲ್ಲಿದೆ ಇದು ಬಿದ್ದಾಗ?
ಇಲ್ಲೇ ನಿಂತಿದ್ದ. ಅವ್ನು ಸ್ಪೀಡಲ್ಲಿ ಬಂದಲ್ಲ.
ಜಾಸ್ತಿ ಸ್ಪೀಡಲ್ಲಿ ಇದ್ನಾ?
ಆಮೇಲೆ ಎಣ್ಣೆ ಇಟ್ಟು ಕಣ್ಣು.